ಎಸ್ ಸರ್, ನಿಮಗೆ ನೆನಪಲ್ಲಿ ಉಳಿಯುವಂಥದ್ದು ವಿಚಾರ ಫೈನಲ್ ಆರಾಮ್ ಒಂದು ಯಾವ್ದಾದ್ರು ಹೇಳಿ.
ಎಲ್ಲವೂ ನೆನಪೆ ನನಗೆ. ಅದು ಯಾವುದಂತ ಹೇಳೋದು, ಒಂದು ಟು ಬಿ ವೆರಿ ಫ್ರ್ಯಾಂಕ್, ಒಂದು ಅಂದರೆ ಮೇ ಬಿ ಒಂದೇನಂತ ನೆನಪಾಗುತ್ತಂದರೆ, ಈ ಸಿನಿಮಾ ನನಗೆ ಅಭಿಷೇಕ್ ಬ್ಯಾಕ್ ಟು ಬ್ಯಾಕ್ ಒಂದು ಮೂರ್ನಾಲ್ಕು ಸಬ್ಜೆಕ್ಟ್ ಹೇಳ್ದೆ.
ಸಿನಿಮಾನೇ ನೆನಪು.
ಸೆಟ್ ಬೇಡ ಬೇಡ ಅಭಿ, ನೋ ನೋ ನೋ, ನನಗೆ ಸೆಟ್ ಆಗ್ತಿಲ್ಲ ಅಂದಾಗ ಆರಾಮ್ ಅರವಿಂದ್ ಸ್ವಾಮಿ ಕತೆ ಹೇಳಿದ್ರು. ಕತೆ ಕೇಳಿದ ಕೂಡಲೇ "Yes, we are in." Producers ಹೇಳಿದೆ, ಓಕೆ, ನಾನು ಎದ್ದೋಗ್ಬಿಟ್ಟು ಅಭಿಗೆ ರೆಮ್ಯುನರೇಷನ್ ಮಾತಾಡ್ಬಿಡಿ, ಫೈನಲ್ ಮಾಡ್ಕೊಳ್ಳಿ. It even ಒಂದು ದಿನಾನೂ ತೊಗೊಂಡಿಲ್ಲ ನಾವು ಕತೆ. ಅದೇ ಹಾಫ್ ಅನ್ ಅವರ್ ಬಿಫೋರ್ ಮೂರು ಕತೆ ಅಭಿದು ರಿಜೆಕ್ಟ್ ಮಾಡಿದೆ. ಫೋರ್ತ್ ಕತೆ ಇದನ್ನು ಹೇಳಿದ ಕೂಡಲೇ ವಿತಿನ್ 10 ಮಿನಿಟ್ಸ್ ಅಭಿಗೆ ಅಡ್ವಾನ್ಸ್ ಇತ್ತು, ಲಾಕ್ಡ್ ಸಿನಿಮಾ. ನೆಕ್ಸ್ಟ್ ಡೇಯಿಂದ ಕೆಲಸ ಶುರುವಾಯಿತು. ಸೊ ಅದು ನೆನಪಾಗುತ್ತೆ ಮೇ ಬಿ ಒಂದು.
ಡೈರೆಕ್ಟರ್ ಬಗ್ಗೆ ಹೇಳ್ಬಿಡಿ sir final.
Very talented. As Milan ಅವ್ರು ಹೇಳ್ದಂಗೆ, ಅಭಿದು ಸ್ಟ್ರಾಂಗ್ ಏನಾದರೂ ಇದ್ದರೆ ಬರವಣಿಗೆ. ಅವ್ನು ಸ್ಪಾಟಲ್ಲೇ ಕೌಂಟ್ರ್ ಕೊಡ್ತಾನಲ್ಲ ನಮಗೆ, ಅಯ್ಯೋ ಏ ಹೆಂಗೋ ಬರುತ್ತೆ ನಿನಗೆ ಇವೆಲ್ಲ ಅಂದಾಗ ಒಂದು ಮಜಾ ಇದೆಯಲ್ಲ. ಆ್ಯಕ್ಚುಲಿ ಅನೀಶನ್ನ ನಾನು ನನ್ನ ಪರದೆ ಮೇಲೆ ನಾನು ನೋಡಿಕೊಂಡಾಗ ಅರವಿಂದ ಕೊಡೋ ಕೌಂಟರ್ಸ್ ಇದೆಯಲ್ಲ, ನಿಜವಾಗ್ಲೂ ನನಗೆ ಏ, ಏನೋ ಹಿಂಗೆ ಕೊಡ್ತಾ ಇದೆಯಾ ಕೌಂಟರ್ಸು ಅಂತ. ಅದೆಲ್ಲವೂ ಅಭಿ ಆ್ಯಟಿಟ್ಯೂಡೇ ಅನಿಸುತ್ತೆ ನನಗೆ.
ಓಕೆ.
ಅಭಿಷೇಕಲ್ಲಿರೋ ಆ್ಯಟಿಟ್ಯೂಡೇ. ನಾನು ಮೊನ್ನೆನೂ ಅಭಿಗೆ ಅದನ್ನೇ ಹೇಳ್ತಾ ಇದ್ದೆ, ಇರ್ರೆಸ್ಪೆಕ್ಟ್ ಆಫ್ ರಿಸಲ್ಟ್ ನಿನಗೆ ಒಂದು ದೊಡ್ಡ ಕೆರಿಯರ್ ಆಗಿಬಿಡುತ್ತೆ ಕಣೋ ಅಭಿ. ಲೈಕ್ ಯುನೋ ಆ ಡೈರೆಕ್ಟರ್ ಭರ ಇದೆ ಇಂಡಸ್ಟ್ರಿಯಲ್ಲಿ, you will stand as one of the good directors from November 22 ಆದ ನಂತರ. ಅಡ್ವಾನ್ಸ್ ಬರುತ್ತೆ ಚಿನ್ನ ನಿನಗೆ ಯಾವುದಾದ್ರೂ, ಅಡ್ವಾನ್ಸಲ್ಲಿ 50% ನನಗೆ ಶೇರ್ ಬಂದಿಲ್ಲ ಅಂದರೆ ಬೇಜಾರಿದೆ ನಿನಗೆ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದೀನಿ 2 days back.
ಓಕೆ Okay, finally ನೀವು ಡೈರೆಕ್ಟರ್ ಬಗ್ಗೆ ಒಂದೆರಡು ಮಾತು ಹೇಳಿ ಆ್ಯಂಡ್ ಬನ್ನಿ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ಅಭಿಮಾನಿಗಳಿಗೆ.
ನಿರ್ದೇಶಕರು ತುಂಬ ಟ್ಯಾಲೆಂಟೆಡ್. ಅವ್ರ ಬರವಣಿಗೆ ತುಂಬ ಚೆನ್ನಾಗಿದೆ. ನೀವು ನೋಡಿದ್ರೆ ಟೈಟಲ್ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲದೂ ನಿರ್ದೇಶಕರ ಅಭಿರುಚಿಯೇ. ತುಂಬ ಒಂದು ಇವತ್ತಿನ ಕಾಲದ ಅಂದರೆ ಸ್ಕ್ರಿಪ್ಟಲ್ಲಿ ಆ ಕ್ವರ್ಕಿನೆಸ್, ಆ ಕಾಮಿಡಿ ಟೈಮಿಂಗ್, ಆಮೇಲೆ ಎಮೋಷನಲ್ ಸೀನ್ಸ್ ಎಲ್ಲ ಅದ್ಭುತವಾಗಿ ಬರೆದಿದ್ದಾರೆ. ಸೊ I think Anish ಅವ್ರು ಹೇಳ್ದಾಗೆ ವರ್ಡ್ ಆಫ್ ಮೌತ್ ನಮಗೆ ಹೆಲ್ಪ್ ಆಗುತ್ತೆ. ಪ್ರತಿ ಸಿನಿಮಾಗೂ ಅದೇ ಹೆಲ್ಪ್ ಆಗೋದು, ಅದೇ ವರ್ಕ್ ಆಗೋದು, ಅದೇ ನಮಗೂ ವರ್ಕ್ ಆಗುತ್ತೆ. ನಾವೇ ಅಂದರೆ ಈ ಸಿನಿಮಾ ಹಾಗಿದೆ ಹಿಂಗಿದೆ ಅಂತ ಹೇಳೋದಕ್ಕಿಂತ ಜನ ಅದನ್ನು ತೆರೆ ಮೇಲೆ ನೋಡಿ ಇಷ್ಟಪಟ್ಟು ಒಬ್ರಿಗೆ ಹೇಳ್ತಾರಲ್ಲ, ಅದು ನಮ್ಮ ಕೈ ಹಿಡಿಯುತ್ತೆ ಅನ್ನೋದೊಂದು ನಂಬಿಕೆ.
ಹೌದು.
ಸೊ ನವೆಂಬರ್ 22ಕ್ಕೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಎಸ್ ಸರ್, ನಿಮ್ಮ ಕಡೆಯಿಂದ ನವೆಂಬರ್ 22ಕ್ಕೆ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ.
100%. ನಾವು ಇಷ್ಟೊಂದು ಕ್ವಾಲಿಟಿಯಾಗಿ ಇಷ್ಟೊಂದು ಫ್ರೇಮ್ ಇಟ್ಟಿದೆ ಅಂದರೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಆ್ಯಂಡ್ ನವೆಂಬರ್ 22ಕ್ಕೆ ಎಲ್ಲರೂ ಬರ್ತಾರೆ, ನೋಡ್ತಾರೆ, ಎಂಜಾಯ್ ಮಾಡ್ತಾರೆ.
Yes sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.